ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಕೆಲವೊಬ್ಬರು ಏನು ಅನ್ಕೊಂಡ್ಬಿಟ್ಟಿರ್ತಾರೆ ಅಂದರೆ, ನಾವು ಇಲ್ಲದೇ ಇದ್ರೆ ಪ್ರಪಂಚವೇ ನಡೆಯೋದಿಲ್ಲ ಅನ್ನುವಂಥ ಒಂದು ಭ್ರಮೆ. ಬೆಳಗಿನ ಸಂಚಿಕೆಯಲ್ಲಿ ಈಗಾಗಲೇ ನಿಮಗೆ ಜಗದೀಪ್ ಧನ್ಕಡ್ ಅವರ ಪ್ರಕರಣ ಹೇಳಿದ್ದೆ. ಈಗ ಇನ್ನೊಬ್ಬ ಪ್ರಭರ್ತಿಯ ಬಗ್ಗೆ ಈಗ ತಮ್ಮ ಹತ್ರ ಮಾತಾಡ್ತಾ ಇದ್ದೇನೆ. ನಿಮಗೆ ಗೊತ್ತು, ಬಿಹಾರದಲ್ಲಿ ನವೆಂಬರ್ನಲ್ಲಿ ಚುನಾವಣೆ, ಭಾಳ ಮಹತ್ತರವಾದ ಚುನಾವಣೆ, ಭಾಳ ಮುಖ್ಯವಾದ ಚುನಾವಣೆ. ಯಾಕೆ ಅಂತಂದರೆ ಸತತ 20 ವರ್ಷಗಳಿಂದ ಮಧ್ಯೆ ಒಂದು ಸ್ವಲ್ಪ ಕಾಲ ಬಿಟ್ಟರೆ ಮುಖ್ಯಮಂತ್ರಿ ಆಗಿದ್ದಂಥ ಪಲ್ಟೂರಾಮ್ Nitishkumar ಅವರಿಗೆ ಭಾಳ ದೊಡ್ಡದಾದಂಥ ಸತ್ವ ಪರೀಕ್ಷೆ. ಎರಡನೇದ್ದು, ಎಲ್ಲ ರಾಜ್ಯದ ಚುನಾವಣೆಗಳಲ್ಲಿ, ವಿಧಾನಸಭಾ ಚುನಾವಣೆಗಳಲ್ಲಿ ಜಯಭೇರಿ ಬಾರಿಸಿದಂಥ NarendraModi ಅವರಿಗೆ ಈ ಚುನಾವಣೆಯ ಗೆಲುವು ಕೂಡ ಅಷ್ಟೇ ಮಹತ್ವದ್ದಾಗಿರುತ್ತೆ. ಈ ಗೆಲುವು ಇನ್ನಷ್ಟು ಪುಷ್ಟಿಯನ್ನು ನೀಡುತ್ತೆ, ಆತ್ಮವಿಶ್ವಾಸವನ್ನು ನೀಡುತ್ತೆ. ಅಷ್ಟೇ ಅಲ್ಲ, ಜೊತೆಗೆ ವಿಪಕ್ಷಗಳ ಬಾಯಿಯನ್ನು ಮುಚ್ಚಿಸುತ್ತೆ. ಈಗಿರುವ ವಾತಾವರಣ ಭಾಳ ಸಕಾರಾತ್ಮಕವಾಗಿದೆ. ಮೇಲಾಗಿ ಯಾವ ಈ ನುಸುಳುಕೋರರಿಂದ ಆವೃತ್ತ ಆಗಿತ್ತು ಬಿಹಾರ್ ಬಾರ್ಡ್ರಿಗೆ ಬರುತ್ತೆ, ಆ ಕಡೆ ನೇಪಾಳ ಇದೆ, ನಿಮ್ಗೆ ಗೊತ್ತಿರೋ ವಿಚಾರ. ಹೀಗಾಗಿ ಅತಿ ಹೆಚ್ಚು ನುಸುಳುಕೋರರಿಂದ ಆವೃತ್ತ ಆಗಿರುವಂಥ ಬಿಹಾರದಲ್ಲಿ ಈ ಬಾರಿ ಸ್ವಚ್ಛವಾದಂಥ ಮತದಾರರ ಪಟ್ಟಿಯ ಮೂಲಕ ಚುನಾವಣೆ ನಡೀತಾ ಇರೋದು. ಈ ಹಿನ್ನೆಲೆಯಲ್ಲೇ ಈಗ ಒಬ್ಬೊಬ್ಬರಾಗಿ ಹೇಳ್ತಾ ಇದ್ದಾರೆ, ನಾವು ಈ ಬಾರಿ ಚುನಾವಣೆಯಲ್ಲೇ ಸ್ಪರ್ಧಿಸೋದಿಲ್ಲ ಅಂತ ಹೊಸ ನಾಟಕ ಶುರು ಮಾಡಿದ್ದಾರೆ. ಅದು ತಾತ್ಕಾಲಿಕ ಮತ್ತು ಸುಳ್ಳು. ತೇಜಸ್ವಿ ಯಾದವ್ ಹೇಳಿದ್ದಾನೆ, ನಾವು ಚುನಾವಣೆಗೆ ನಿಲ್ಲಲ್ಲ, ನಾವು ಈ ಸಲ ಬಹಿಷ್ಕಾರ ಮಾಡ್ತೀವಿ. ಅವನು ಹೇಳಿದ ತಕ್ಷಣ ಕಾಂಗ್ರೆಸ್ ಹೇಳುತ್ತೆ. ಕಾಂಗ್ರೆಸ್ಸು ಅವರ ದಯನೀಯ ಸ್ಥಿತಿ ಬಿಹಾರದಲ್ಲಿ ನೋಡಿಬಿಟ್ರೆ ನೀವು ತೇಜಸ್ವಿ ಯಾದವ್ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅವರು. ಅವ್ರು ನಿಲ್ಲಿಲ್ಲ, ನಾವು ನಿಲ್ಲಲ್ಲ. ಆಯಿತು, ನಿಮಗೆ ಎರಡೂ ಪಕ್ಷ ಬಿಟ್ಟು ಉಳಿದ ಪಕ್ಷದವ್ರು ನಿಲ್ತಾರೆ, ಚುನಾವಣೆ ಗೆಲ್ತಾರೆ. ಯಾವುದು ನಿಲ್ಲಿಕ್ಕೆ ಸಾಧ್ಯ ಇಲ್ಲ ಪ್ರಪಂಚದಲ್ಲಿ, ಎಲ್ಲ ನಡೀತಾ ಇರ್ತದೆ. ಯಾವುದೋ ಒಂದು ಪಕ್ಷ ನಿಲ್ಲಲ್ಲ ಅಂದ್ಕೊಳ್ಳಿ ಚುನಾವಣೆಯನ್ನು ಬೈಕಾಟ್ ಮಾಡಲಾಗಲ್ಲ, ಸ್ಥಗಿತಗೊಳಿಸಲಾಗಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಮತ ಹಾಕುವುದು ನಮ್ಮ ಹಕ್ಕು, ನಾವು ಚುನಾವಣೆಗೆ ಸ್ಪರ್ಧಿಸುವುದು ನಮ್ಮ ಅಧಿಕಾರ, ನಮ್ಮ ಹಕ್ಕು. ನಿಲ್ಲಿಲ್ಲ ಅಂದರೆ ಬೇಡ ಬಿಡ್ರಿ ಅಂತಾರೆ. ತಮಗೆ ಗೊತ್ತಿರುವಂಥ ವಿಚಾರ. ಇಲ್ಲಿ ಈಗ ಪ್ರಸ್ತಾಪ ಮಾಡ್ತಾ ಇರುವಂಥ ವಿಚಾರ ಏನಪ್ಪ ಅಂತಂದರೆ, ಈ ಚುನಾವಣೆಯಲ್ಲಿ ಹೆಂಗೆ ಲಾಭ ಮಾಡ್ಕೋಬೇಕು, ಹೇಗೆ ಬ್ಲ್ಯಾಕ್ಮೇಲ್ ಮಾಡುವ ಮೂಲಕ ಸೀಟುಗಳನ್ನು ಗಳಿಸಬಹುದು ಅನ್ನುವಂಥ ಒಂದು ಸಣ್ಣ ಕುತಂತ್ರವನ್ನು ಅಲ್ಲಿ ಒಬ್ಬ ಪ್ರಭೃತಿ ಮಾಡ್ತಾ ಇದ್ದಾನೆ. ಆತನ ಹೆಸರು ChiragPaswan, ರಾಮ್ ವಿಲಾಸ್ ಪಾಸ್ವಾನನ ಮಗ. ಒಬ್ಬ ಪಾರ್ಟ್ ಟೈಮ್ ಸಿನಿಮಾ ನಟ, ಮುಂಚೆ ಫುಲ್ ಟೈಮ್ ಸಿನಿಮಾ ನಟ ಆಗಿದ್ದ. ತದನಂತರ ಅವರಪ್ಪ ಹೋದ್ಮೇಲೆ ಈತ ಫುಲ್ ಟೈಮ್ ಪಾಲಿಟಿಷಿಯನ್ ಆದ. ಪಾಲಿಟಿಷಿಯನ್ ಆದಮೇಲೆ ಈತನಿಗೆ NarendraModi ಇನ್ನಿಲ್ಲದ ಹಾಗೆ ಅವಕಾಶ ಮಾಡಿಕೊಟ್ರು. ಯಾವ ಮಟ್ಟಿಗೆ ಅಂತಂದರೆ ತಾನೇ ಬಿಹಾರದ ರಾಜ ಅಂತ ತನ್ನನ್ನು ತಾನು ಪರಿಭ್ರಮಿಸಿಕೊಂಡಿರುವಂಥ ವ್ಯಕ್ತಿ. ಯಾಕೆ ನಾನು ಮುಖ್ಯಮಂತ್ರಿ ಆಗಬಾರದು, ನಮ್ಮ NDA ಮೂಲಕ ನಿತೀಶ್ ಕುಮಾರ್ಗೆ ಹೆಂಗಿದ್ರು ವಯಸ್ಸಾಗಿದೆ, ನಾನೇ ಯಾಕೆ ಬಿಹಾರದಲ್ಲಿ ಮುಖ್ಯಮಂತ್ರಿ ಆಗಿರಬಾರ್ದು ಅನ್ನೋದು ಈತನ ಕನಸು, ಭ್ರಮೆ. ಈಗಾಗಲೇ ಈತ ಕೇಂದ್ರದಲ್ಲಿ ಸಚಿವನಾಗಿರುವಂಥ ಮನುಷ್ಯ. NarendraModi ಅವರಿಂದ ಯಾರ್ಯಾರು ಹೆಂಗೆ ಉದ್ಧಾರ ಆಗಿದ್ದಾರೆ ಅಂದರೆ, ಈತನ ಅತ್ಯಂತ ಸಣ್ಣ ವೋಟ್ ಬ್ಯಾಂಕ್ 4ರಿಂದ 5% ವೋಟ್ ಇರೋದು ಇವ್ರದಲ್ಲಿ ಬಿಹಾರದಲ್ಲಿ. ಅಂಥವ್ರಿಗೆ ಸೀಟುಗಳನ್ನು ಕೊಡಲಾಯಿತು NDAನಲ್ಲಿ. 5 ಲೋಕಸಭಾ ಸದಸ್ಯರು ಈತನಿಂದ ಆದರು. ಇವನು ಸೇರಿಸಿ ಹಾಜಿಪುರ್ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಒಂದು ಮುಂಚೆ MLA ಇದ್ದ, ಒಂದು ವರ್ಷ ಕಾಲ MLA ಇದ್ದ, ಅದಾದಮೇಲೆ ಬಿಟ್ಟ. ಏನೋ ಒಂದು ರಾಜಕೀಯ ಇತಿಹಾಸ ಬೇರೆ ಥರನೇ ಇದೆ. ಈತ ಈಗ ಇದ್ದಕ್ಕಿದ್ದ ಹಾಗೆ ಬ್ಲ್ಯಾಕ್ ಮೇಲ್ ತಂತ್ರವನ್ನು ಶುರು ಮಾಡಿದ್ದಾನೆ. ಅದಕ್ಕೆ ಕಾರಣ ಇದೆ. ಕಾರಣ ಏನಪ್ಪ ಅಂತಂದರೆ, ನಾನು ಕೇಂದ್ರದಲ್ಲಿ NarendraModi ಸರ್ಕಾರದಲ್ಲಿ ಸಚಿವನಾಗಿದ್ದವನು, NDA ಭಾಗ. ಬಿಹಾರದಲ್ಲಿ ಈಗಿರುವ ರಾಜಕೀಯ ಪರಿಸ್ಥಿತಿಯಲ್ಲಿ ನನಗಿಂತ ಯೋಗ್ಯನಾದವರು ಯಾರೂ ಇಲ್ಲ. ಈ ರೀತಿಯಾದಂಥ ಈ ಭ್ರಮೆಗಳಿವರು. ಈ ಸಣ್ಣ ಪಕ್ಷಗಳಿರ್ತಾವೆ ನೋಡಿ, ಮೂರು ಥರದ ಪಕ್ಷ ಸರ್. ಒಂದು ರಾಷ್ಟ್ರೀಯ ಪಕ್ಷ ಇರ್ತದೆ. ರಾಷ್ಟ್ರೀಯ ಪಕ್ಷ ನಿಮ್ಗೆ ಗೊತ್ತು, ಭಾರತೀಯ ಜನತಾ ಪಾರ್ಟಿ, ಆಮೇಲೆ ಕಾಂಗ್ರೆಸ್ ಪಕ್ಷ. ಇವ್ರದ್ದು ಏನೇ ಇದ್ರೂ ರಾಷ್ಟ್ರವ್ಯಾಪಿ ಎಲ್ಲ ಕಡೆ ಚುನಾವಣೆ ಇರೋದು. ಇನ್ನು ಪ್ರಾದೇಶಿಕ ಪಕ್ಷಗಳಿರ್ತವೆ, DMK ಥರದವರು, TMC ಥರದವರು, ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಚುನಾವಣೆ ನಿಲ್ತಾ ಇರ್ತಾರೆ. ಜೊತೆಗೆ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಒಂದಷ್ಟು ಫೈಟ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಆಯಾ ರಾಜ್ಯದಲ್ಲಿ ಸಣ್ಣ ಸಣ್ಣ ಪಕ್ಷ ಇರ್ತವೆ, ಯಾವುದೋ ಸಮುದಾಯಕ್ಕೆ ಸೇರಿದಂಥದ್ದು, ಯಾವುದೋ ಒಬ್ಬ ವ್ಯಕ್ತಿಯನ್ನು ಕೇಂದ್ರಿತವಾದಂಥ ಪಕ್ಷಗಳಿರ್ತವೆ. ಆ ಪಕ್ಷಕ್ಕೆ ಬೆಲೆ ಬರೋದು ಯಾವಾಗ ಅಂದರೆ, ಯಾವಾಗ ಸರ್ಕಾರ ಅಲ್ಪಮತದಲ್ಲಿರ್ತದಲ್ಲ, ಆ ಅಲ್ಪಮತದಲ್ಲಿದ್ದಾಗ ಇವ್ರು ಇನ್ನಿಲ್ಲದ ಹಾಗೆ ಬೆಲೆ ಬಂದ್ಬಿಡುತ್ತೆ. ಈಗ ಕೇಂದ್ರದಲ್ಲಿ NarendraModi ಅವರಿಗೆ ಮೆಜಾರಿಟಿಯಷ್ಟು ಭಾರತೀಯ ಜನತಾ ಪಾರ್ಟಿ ಸೀಟ್ ಬರಲಿಲ್ಲ. ಸೀಟ್ ಬರಲಿಲ್ಲ ಅಂದ ತಕ್ಷಣ ಉಳಿದ ಪಕ್ಷಗಳನ್ನ ಒಗ್ಗೂಡಿಸಿಕೊಂಡು ಸರ್ಕಾರ ಮಾಡಬೇಕಾದಂಥ ಅನಿವಾರ್ಯತೆ ಒದಗಿ ಬಂತು. ಆವಾಗ ಕರ್ನಾಟಕದಲ್ಲಿ ಬೆರಳೆಣಿಕೆ ಸೀಟ್ ಪಡೆದಂಥ ಜನತಾದಳಕ್ಕೆ ಕುಮಾರಸ್ವಾಮಿ ಸಚಿವರಾಗ್ಬಿಟ್ರು ಕೇಂದ್ರದಲ್ಲಿ. ಅದು ಏನು ಇಂಡಸ್ಟ್ರಿ ಮಿನಿಸ್ಟ್ರು, ಬಂದಿರೋದು 2 ಸೀಟ್, ಅವ್ರಿಗೆ ಡೈರೆಕ್ಟ್ ಮಿನಿಸ್ಟ್ರಿ. ಇನ್ನು ಇಲ್ಲಿ ಬಿಹಾರದಲ್ಲಿ LokjanshakthiParty ಅಂತ ಈತನ ಪಾರ್ಟಿ ಹೆಸರು, 5 ಸೀಟು, ಇವ್ರಿಗೆ ಸಚಿವ ಸ್ಥಾನ.
ಹೀಗೆ ಎಲ್ಲರಿಗೂ ಅವಕಾಶ ಲಭ್ಯ ಆಗಿದ್ದು ಈ ಬಾರಿ ಕೇಂದ್ರ ಸರ್ಕಾರದ ಪರಿಸ್ಥಿತಿ. ಇದನ್ನು ಇಟ್ಟುಕೊಂಡು ರಾಜ್ಯದ ರಾಜಕೀಯವನ್ನು ತಾನು ಆಳಬೇಕು ಅನ್ನೋದು ಚಿರಾಗ್ ಪಾಸ್ವಾನ್ನ ಆಸೆ. ಈತನಿಗೆ ರಾಮನ ಬಂಟ ಹನುಮಂತ ಅಂತ ಕರೆದ್ರು. ನರೇಂದ್ರ ಮೋದಿಗೆ ನಾನು ಭಾಳ ಸಿನ್ಸಿಯರ್, ನಾನು ಅವ್ರಿಗಿಂತ ದೊಡ್ಡ ಇವ್ರ ದೇವ್ರು ಯಾರಿಲ್ಲ ನನಗೆ, ಅವರ ಭಕ್ತ ನಾನು ಅನ್ನೋ ಮಟ್ಟಿಗೆ ಈತನ ನಟನೆ ಎಲ್ಲ ಇತ್ತು. ಪ್ರತಿ ಬಾರಿ ಕೂಡ ಈ ರೀತಿ ಈತ ತನ್ನ ಬೇಳೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಯಾವ್ಯಾವ ಪಾತ್ರವನ್ನು ವಹಿಸಬೇಕು, ನಟನಾಗಿದ್ದವನು ನಟಿಸ್ಕೊಂಡು ಬಂದನು. ಇವರಪ್ಪ ಇದ್ದಾರಲ್ಲ ರಾಮ್ವಿಲಾಸ್ ಪಾಸ್ವಾನ್, ಆ ರಾಮ್ವಿಲಾಸ್ ಪಾಸ್ವಾನ್ ಕೂಡ ತನ್ನ ಸಮುದಾಯದ ಹೆಸರು ಹೇಳ್ಕೊಂಡೇ ರಾಜಕಾರಣ ಮಾಡಿದ ಮನುಷ್ಯ. ಆತ ರೈಲ್ವೆ ಸಚಿವನಾಗಿದ್ದ. ಅವಾಗ ಒಂದಷ್ಟು 4 ಬಿಹಾರದಲ್ಲಿ ಟ್ರೈನನ್ನು ಬಿಟ್ಟದ್ದು ಬಿಟ್ಟರೆ ಬೇರೆ ಯಾವುದೇ ಕೆಲಸವನ್ನು ಆತ ಬಿಹಾರಿಗೆ ಇಲ್ಲಿವರೆಗೂ ಮಾಡಿಲ್ಲ. ಬಿಹಾರದ ರಾಜಕಾರಣವನ್ನು ನೋಡಿದರೆ ಭಾಳ ದುಸ್ಥಿತಿ. ಹಂಗೆ ನೋಡಿದರೆ ಪಾಪ ನಿತೀಶ್ ಕುಮಾರೇ ಇದ್ದದ್ರಲ್ಲಿ ವಾಸಿ. ಯಾವ 15 ವರ್ಷಗಳ ಲಾಲು ಯಾದವನ ಜಂಗಲ್ ರಾಜ್ ಇತ್ತು, ಆ ಜಂಗಲ್ ರಾಜ್ಗೆ ಅಂತ್ಯವನ್ನು ಹಾಡಿದ್ದೇ ನಿತೀಶ್ ಕುಮಾರ್. ಅದು ಹಿಂಗಾಗಿ ಅವ್ರಿಗೆ ಆವಾಗ ಸುಶಾಸನ್ ಬಾಬು ಅಂತ ಹೆಸರು ಬಂತು. ಅದಾದಮೇಲೆ ರಾಜಕೀಯ ಪಲ್ಟು ರಾಮ ಆದರು, ಕಂಡ ಕಂಡವ್ರ ಜೊತೆ ಸೇರಿಕೊಂಡ್ರು, ಪ್ರಧಾನಮಂತ್ರಿ ಆಗಬೇಕು ಅಂತ ನರೇಂದ್ರ ಮೋದಿಗೆ ಸೆಡ್ ಹೊಡೆದ್ರು, ಅಲ್ಲಿಯೂ ಫೇಲ್ ಆದರು. ಕೊನೆಗೆ ಅದೇ NarendraModi ಜೊತೆ ಸೇರಿ ಕೇಂದ್ರ ಸರ್ಕಾರದಲ್ಲಿ NDA ಭಾಗ ಆಗಿದ್ದಾರೆ. ಅದು ಬೇರೆ ವಿಚಾರ. ಆದರೆ ಬಿಹಾರದ ವಿಚಾರಕ್ಕೆ ಬಂದಾಗ 3 ವಿಷಯಗಳನ್ನು ಅವ್ರು ನೆನೆಸ್ಬೇಕು. ಒಂದು, ಅಲ್ಲಿ ಎಲ್ಲರೂ ಗನ್ಗಳನ್ನು ಸಾರ್ವಜನಿಕವಾಗಿ ಓಪನ್ ಆಗಿ ಎಲ್ಲ ಕಡೆ ಹಿಡ್ಕೊಂಡು ಓಡಾಡ್ತಾ ಇದ್ರು, ಯಾವುದೇ ರೀತಿಯಾದಂಥ ಕಟ್ಟಳೆಗಳಿಲ್ಲ, ಏನಿಲ್ಲ. ಅಲ್ಲಿಯ ರಾಜಕಾರಣಿಗಳು ಈ ಅಬ್ಡಕ್ಷನ್ ವ್ಯವಹಾರ ಮಾಡ್ತಾಯಿದ್ರು. ಅಂದರೆ ಕಿಡ್ನ್ಯಾಪ್ ಕೇಸ್ ಮಾಡೋದು. ಬಿಸ್ನೆಸ್ ಏನಪ್ಪ ಅಂದರೆ ಕಿಡ್ನ್ಯಾಪ್ ಮಾಡೋದು. ಕಿಡ್ನಾಪ್ ಮಾಡಿ ಯಾರೋ ಶ್ರೀಮಂತರ ಮಕ್ಕಳು ಕರ್ಕೊಂಬರೋದು, ಇವ್ರ ಚೇಲಾಗಳು, ರಾಜಕಾರಣಿಗಳ ಚೇಲಾಗಳು ಕಿಡ್ನ್ಯಾಪ್ ಮಾಡಿ ಶ್ರೀಮಂತರ ಮಕ್ಕಳು ಕರ್ಕೊಂಬರೋದು, ಅವ್ರನ್ನ ಬಿಡಿಸ್ಲಿಕ್ಕೆ ಈ ರಾಜಕಾರಣಿಗಳು ಹಫ್ತಾ ವಸೂಲಿ ಮಾಡೋದು, ದುಡ್ಡು ವಸೂಲಿ ಮಾಡೋದು, ಪೊಲೀಸ್ ಸ್ಟೇಷನ್ನಲ್ಲಿ ರೇಟ್ ಫಿಕ್ಸ್ ಮಾಡಿರೋದು, ಪೊಲೀಸರು ಇವ್ರ ಮನೆ ಮುಂದ್ಗಡೆ ಬಂದು ಕೈ ಕಟ್ಕೊಂಡು ನಿಲ್ಲೋದು, ಪೊಲೀಸರು ರಾಜಕಾರಣಿಗಳ ಮನೆ ಮುಂದೆ. ಯಾರು ಕೇಳಿದ್ರೆ ಸಿನಿಮಾದಲ್ಲಿ ನೋಡಿದ್ದೀನಿ ಅಂತಾರೆ, ಆದರೆ ವಾಸ್ತವವಾಗಿ ನಡೆದದ್ದು. ಸಂಜೆ 6 ಗಂಟೆ ಮೇಲೆ ನಮ್ಮಂಥ ಜನ, ಮಧ್ಯಮ ವರ್ಗೀಯ ಜನ, ಸದ್ಗೃಹಸ್ಥ ಜನ ಯಾರೂ ರಸ್ತೆನಲ್ಲಿ ಓಡಾಡಂಗೆ ಇಲ್ಲ ಕತ್ಲಾದ್ಮೇಲೆ. ಎಲ್ಲಿ ಯಾವಾಗ ಯಾರನ್ನ ಎತ್ತಾಕೊಂಡು ಹೋಗ್ತಾರೆ, ಎಲ್ಲಿ ರೇಪ್ ಆಗತ್ತೆ, ರೇಪ್ ಆಗಲ್ಲ, ರೇಪ್ ಒಂದು 10-15 ರೇಪಿನ ಸುದ್ದಿ ಇಲ್ಲದೆ ಇದ್ರೆ ಅದು ಪತ್ರಿಕೆನೇ ಅಲ್ಲ, ಅಂಥ ಬಿಹಾರ ಇತ್ತು. ಮುಂದೆ ಯಾವಾಗ ಸುಶಾಸನ್ ಬಾಬು ಅಂತ ಹೇಳಿಸ್ಕೊಂಡಂಥ ನಿತೀಶ್ ಕುಮಾರ್ ಬರ್ತಾರೋ 2013ರವರೆಗೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. 2008ರಿಂದ 2013ರವರೆಗೂ ಚೆನ್ನಾಗಿ ಕೆಲಸ ಮಾಡಿದ್ರು. ಈಗ ಆರೋಗ್ಯ ಕೈ ಕೊಟ್ಟಿದೆ, ಅವ್ರಿಗೆ ಏನು ಮಾತಾಡ್ತೀನಿ ನೆನಪಿರೋದಿಲ್ಲ, ಅದು ಕಾಲದ ಮಹಿಮೆ, ನಾವೇನು ಮಾಡಲಿಕ್ಕಾಗಲ್ಲ. ಲಾಭವನ್ನು ಪಡಿಬೇಕು ಅನ್ನುವಂಥ ಈ ವಂಚಕರಿದಾರಲ್ಲ, ಅವ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು. ಈಗ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ChiragPaswan. ಏನಂತಂದರೆ, ಬಿಹಾರದಲ್ಲಿ ಲಾ ಆ್ಯಂಡ್ ಆರ್ಡರ್ ಸರಿಯಿಲ್ಲ, ನಿತೀಶ್ ಕುಮಾರ್ಗೆ ಆಡಳಿತವನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆಡಳಿತ ಕೈ ಬಿಟ್ಟು ಹೋಗಿದೆ, ಇಡೀ ಬಿಹಾರದಲ್ಲಿ ಜಂಗಲ್ ರಾಜ್ ಆಗಿ ಹೋಗಿದೆ ಅಂತ ಈತನ ಹೇಳಿಕೆ. ಈತ ಅಲ್ಲಿ NDA ಭಾಗ, NDA ಭಾಗ ಇದ್ದುಕೊಂಡು ತನ್ನದೇ ಸರ್ಕಾರಕ್ಕೆ ಇಂಥದ್ದೊಂದು ಆರೋಪವನ್ನು ಈತ ಮಾಡ್ತಾನೆ. ತಕ್ಷಣ ಜಿತನ್ ರಾಮ್ ಮಾಂಝಿ ಅವರು ಅದಕ್ಕೆ ಅವನಿಗೆ ಸರಿಯಾದಂಥ ಏಟನ್ನು ಕೊಟ್ಟರು. ಮುಂಚೆ ಹೆಂಗಿತ್ತು ನೆನಪು ಮಾಡ್ಕೊ, ನಿಮ್ಮ ಅಪ್ಪನ ಕಾಲದಲ್ಲಿ ಬಿಹಾರ ಅಂತ ಹೆಂಗಿತ್ತು ಅನ್ನೋದು ನೆನಪು ಮಾಡ್ಕೊ ಅಂತ ಹೇಳಿದರು. ಅದಾದಮೇಲೆ ಉಪೇಂದ್ರ ಕುಶ್ವಾಹ ಮಾತಾಡಿದರು. ಅದೆಲ್ಲ ಬೇರೆ ವಿಚಾರ. ಈಗ ಈ ರೀತಿ ಮಾತನಾಡುವ ಮೂಲಕ ಏನಂತಂದರೆ ನಾಳೆ ಬಾರ್ಗೇನಿಂಗ್ ಪವರನ್ನು ಜಾಸ್ತಿ ಮಾಡ್ಕೋಬೇಕು ಅಂತ. ಈಗ ಚುನಾವಣೆಯ ತಯಾರಿ ಶುರು ಮಾಡಲಾಗತ್ತೆ ಬಿಹಾರದಲ್ಲಿ. ಆವಾಗ ಯಾವ್ಯಾವ ಪಕ್ಷಗಳಿಗೆ ಎಷ್ಟೆಷ್ಟು ಸೀಟ್, JDU ಎಷ್ಟು ಸೀಟ್ ತೊಗೊಳುತ್ತೆ, ಭಾರತೀಯ ಜನತಾ ಪಾರ್ಟಿ ಎಷ್ಟು ಸೀಟ್ ತೊಗೊಳುತ್ತೆ, ಉಳಿದ ಸಣ್ಣ ಸಣ್ಣ ಪಕ್ಷಗಳಿಗೆ ಎಷ್ಟು ಕೊಡಬೇಕು ಅನ್ನುವಂಥ ಲೆಕ್ಕಾಚಾರ ಶುರುವಾಗುತ್ತೆ. ಶುರುವಾದ ಸಂದರ್ಭದಲ್ಲಿ ಹೆಚ್ಚು ಸೀಟುಗಳನ್ನು ನಾನು ಬಾರ್ಗೇನ್ ಮಾಡಿ, ನಿಮ್ಗೆ ಗೊತ್ತಿರಲಿ, ಬಿಹಾರದಲ್ಲಿ ಈತನ LJP ಪಕ್ಷ ಇದೆಯಲ್ಲ, ಒಬ್ಬನೇ ಒಬ್ಬ MLA ಇಲ್ಲ ಇಲ್ಲಿವರೆಗೂ, ಒಬ್ಬ ಇಲ್ಲ. ಒಬ್ಬ ಗೆದ್ದಿದ್ದ ಹೋದ್ಸಲ, ಆತ JDUನಲ್ಲಿ ಸೇರ್ಕೊಂಬಿಟ್ಟ. ಅದು ಬಿಟ್ಟರೆ ಈತನಿಗೆ ಅಸ್ತಿತ್ವವೇ ಇಲ್ಲ. ಈತನ ವೋಟ್ ಬ್ಯಾಂಕ್ ಅನ್ನೋದು ಏನಿಲ್ವೇ ಇಲ್ಲ, 4ರಿಂದ 5% ಇರೋದು. NarendraModi ಅವಾಗ ಯಾಕೆ ಅವಕಾಶ ಮಾಡಿಕೊಟ್ರು ಅಂತಂದರೆ, ಈ 4-5% ವೋಟ್ಗೆ ಬರೋದ್ರಿಂದ ಸ್ವಲ್ಪ ಲಾಭ ಆಗತ್ತೆ ಇರಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಬಿಟ್ಟು ಹೋದರೆ ಎಲ್ಲೋ ಸೀಟುಗಳು ವ್ಯತ್ಯಾಸ ಆಗಿಬಿಡ್ಬೋದು, ಸೋತು ಬಿಡ್ಬೋದು ನಾವು. ಈ ಸಣ್ಣ ಪಕ್ಷಗಳ ಲಾಭ ಏನು ಅಂದರೆ ಸೋಲಿಸುವ ಶಕ್ತಿಯನ್ನು ಹೊಂದಿರ್ತವೆ, ತಮಗೆ ಗೆಲ್ಲುವ ಶಕ್ತಿ ಇರಲ್ಲ, ಬೇರೆಯವ್ರನ್ನ ಸೋಲಿಸುವಂಥ ಶಕ್ತಿ ಇರ್ತವೆ. ಆ ರೀತಿ ಕೈ ಜೋಡಿಸಿ ರಾಜಕೀಯ ಮಾಡ್ತಾರೆ. ಆ ರೀತಿ ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಶತ್ರುನಾಂ ಪ್ರಥಮ ಪೂಜ್ಯಂತೆ ಅಂತಾರಲ್ಲ ಆ ರಥ, ಅದಕ್ಕೋಸ್ಕರ ತೊಗೊಂಡೋಗಿ ಅವ್ರಿಗೊಂದಷ್ಟು ಸೀಟನ್ನು ಕೊಡೋದು. ಆ ಕೊಟ್ಟು ಕೊಟ್ಟು ಈಗ ಈತ ಎಷ್ಟು ಒಂದು ಸಲ ಈತ ಕೇಂದ್ರದ ಒಂದು ಧೋರಣೆ ಬಗ್ಗೆ ಇದೇ ಸರ್ಕಾರದಲ್ಲಿ NarendraModi ವಿರುದ್ಧವಾಗಿ ಈತ ಮಾತಾಡಿದ್ದ. ಸರ್ಕಾರದ ಧೋರಣೆ ಸರಿಯಿಲ್ಲ, ಇದಕ್ಕೆ ನಾವು ಒಪ್ಕೊಳ್ಳೋದಿಲ್ಲ, ಯಾವುದೋ ಒಂದು ವಿಚಾರ ನಮ್ಗೆ ತಕ್ಷಣ ನೆನಪಾಗ್ತಾ ಇಲ್ಲ. ನನಗೆ ಆಶ್ಚರ್ಯ ಆಗ್ಬಿಡ್ತು, ಅಲ್ಲ ರೀ, ಈತನ ಕರ್ಕೊಂಬಂದು ಹನುಮಂತ ಅಂದರು, NarendraModiಗೆ ಈತ ಪಾಠ ಹೇಳ್ತಾ ಇದ್ದಾನೆ, ಕಾಂಗ್ರೆಸ್ನವ್ರಿಗೆ ಇಂಬು ಕೊಡ್ತಾ ಇದ್ದಾನೆ ವಿರುದ್ಧ ಮಾತಾಡಲಿಕ್ಕೆ. ಅಂದರೆ ತಾನು ಲಾರ್ಜರ್ ದ್ಯಾನ್ ಲೈಫ್ ಅಂತ ತನ್ನನ್ನು ತಾನು ಪರಿಭಾವಿಸಿಕೊಂಡಾಗ ಇಂಥ ಅಪಸವ್ಯಗಳು ಸಂಭವಿಸ್ತವೆ. ಈ ಬಾರಿ ಬಿಹಾರದ ಚುನಾವಣೆಯಲ್ಲಿ ಎರಡೇ ಕ್ಯಾರೆಕ್ಟರ್ ವರ್ಕ್ ಆಗೋದು, ಎರಡೇ ವ್ಯಕ್ತಿತ್ವಗಳ ಮೂಲಕ ಚುನಾವಣೆಯ ಮೇಲೆ ಪ್ರಭಾವ ಬೀರೋದು. ಒಂದು NarendraModi, ಇನ್ನೊಂದು ಈ ಕಡೆ Nitishkumar. NarendraModi ಕೂಡ Nitishkumar ಕೂಡ NarendraModi ಮೇಲೆ ನಿರ್ಭರ ಆಗಿರೋದು, ರಾಷ್ಟ್ರೀಯ ನಾಯಕ ಅನ್ನುವಂಥ ಕಾರಣಕ್ಕೋಸ್ಕರ. ನಿತೀಶ್ ಕುಮಾರ್ಗೆ ಸ್ವತಃ ಆಡಳಿತ ವಿರೋಧಿ ಅಲೆ ಇರೋದು, ಆರೋಗ್ಯ ಸರಿ ಇಲ್ಲದೆ ಇರುವಂಥ ಅತ್ಯಂತ ದಯನೀಯ ಸ್ಥಿತಿಯಲ್ಲಿರುವಂಥ ರಾಜಕಾರಣಿಗವರು. ಭಾರತೀಯ ಜನತಾ ಪಾರ್ಟಿಗೆ ಗೆಲ್ಲಲೇಬೇಕಾದ ಅನಿವಾರ್ಯತೆ ಇದೆ. ಮತ್ತು ತೇಜಸ್ವಿ ಯಾದವ್ ತನ್ನ ಅಸ್ತಿತ್ವವನ್ನೇ ಕಳ್ಕೊಂಡಿದ್ದಾರೆ. ಆತನ ಸೋದರ, ಆತನ ಅಣ್ಣ ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ತೇಜ್ ಪ್ರತಾಪ್ ಯಾದವ್, ನಾನು ಸ್ವತಂತ್ರವಾಗಿ ಚುನಾವಣೆ ಅಭ್ಯರ್ಥಿ ಆಗ್ತಾ ಇದ್ದೀನಿ ಅಂತ.
ಮನೆಯಲ್ಲೇ ಸರಿಯಾಗಿ ಮೇಂಟೈನ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಈತನಿಗೆ. 9th class fail. ಅವರಪ್ಪ ಜೈಲಿಗೆ ಹೋಗೋವನ ಆರೋಗ್ಯ ಸರಿಯಿಲ್ಲ ಅಂತ ಮನೇಲಿ ಕೂತಿದ್ದಾನೆ. ಅಂತ ಹಿನ್ನೆಲೆ ಇರುವಂಥ ರಾಜಕಾರಣಿಗಳು ಇವರೆಲ್ಲ. ಭಾರತೀಯ ಜನತಾ ಪಾರ್ಟಿ ಗೆಲ್ಲುವ ಸಂಪೂರ್ಣವಾದಂಥ ಆತ್ಮವಿಶ್ವಾಸದಲ್ಲಿದೆ. ಇದನ್ನು ಲಾಭ ಮಾಡ್ಕೊಳ್ಳಿಕ್ಕೆ ಈ ChiragPaswan ನಾಟಕ. NarendraModi ಎದುರಿಗೆ ಇಂಥ ನಾಟಕಗಳು, ಈ ರೀತಿ ಬ್ಲ್ಯಾಕ್ ಮೇಲ್ಗಳು ನಡೆಯಲಿಕ್ಕೆ ಸಾಧ್ಯವೇ ಇಲ್ಲ. ಟಿಕೆಟ್ಟುಗಳ ಹಂಚಿಕೆ ಆದಮೇಲೆ ಇದ್ರ ಬಗ್ಗೆ ಇನ್ನೊಂದು ಸಲ ಪ್ರಸ್ತಾಪ ಮಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.